ಮೂರನೇ ಸಿಸೇರಿಯನ್ನು ಸೇಫ್ ಆಗಿರುತ್ತಾ? ಎರಡು ಸಿಸೇರಿಯನ್ ಆದಮೇಲೆ ಮೂರನೇ ಸಿಸೇರಿಯನ್ ಮಾಡಿಸ್ಕೋಬೋದಾ ಅಂತ ತುಂಬ ಜನಕ್ಕೆ ಗಾಬರಿ ಇರುತ್ತೆ. ಸೊ ಇವತ್ತು ನಾವು ಅದೇ ಥರ ಒಬ್ಬರಿಗೆ ಮೂರನೇ ಸಿಸೇರಿಯನ್ ಮಾಡಿದ್ದೀವಿ. ಸೊ ಇಂಥ ಟೈಮ್ನಲ್ಲಿ, ಸರ್ಜರಿ ಟೈಮ್ನಲ್ಲಿ ಪ್ರಾಬ್ಲಮ್ಸ್ ನಾವು ನೋಡೋದು ಅಂದರೆ ಅಡೇಷನ್ಸ್, ಅಂದರೆ ಈ ಮೂತ್ರಕೋಶಕ್ಕೆ ಮತ್ತು ಯೂಟ್ರಸ್ಗೆ ಅಡೇಷನ್ಸ್ ಇರ್ಬೋದು, ಒಮೆಂಟಮು ಅಥವಾ ಈ ಕರಳಿಂದ ಈ ಯೂಟ್ರಸ್ಗೆ ಅಡೇಷನ್ಸ್ ಇರ್ಬೋದು. ಮತ್ತು ಈ ಡೆಲಿವರಿ ಟೈಮ್ನಲ್ಲಿ, ಅಂದರೆ ಸಿಸೇರಿಯನ್ ಟೈಮ್ನಲ್ಲಿ ಅವ್ರಿಗೆ ನಾವು ಹೆಡ್, ಮೊಬೈಲ್ ಹೆಡ್ ಇರುವಾಗ ಅದನ್ನು ನಾವು ತೆಗೆಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಇದೆಲ್ಲ ಕೂಡ ಎಕ್ಸ್ಪೀರಿಯನ್ಸ್ಡ್ ಗೈನಕಾಲಜಿಸ್ಟ್ಗೆ ಅಷ್ಟೇನೂ ಸಮಸ್ಯೆ ಏನೂ ಆಗೋದಿಲ್ಲ. ಹಾಗೇನೆ ಅವ್ರಿಗೆ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಯೂಟ್ರಸ್ ರಪ್ಚರ್ ಆಗುವಂಥ ಚಾನ್ಸಸ್ ಸ್ವಲ್ಪ ಮಟ್ಟಿಗೆ ಇರುತ್ತೆ. ಸೊ ಇಂಥ ಸಿಚುವೇಶನ್ನ ನಾವು ಮೂವತ್ತೆಂಟರಿಂದ ಮೂವತ್ತೊಂಬತ್ತು ವಾರಕ್ಕೆ ಎಲೆಕ್ಟಿವ್ ಸಿಸೇರಿಯನ್ ಆಗಿ, ಅಂದರೆ ನೋವು ಬರದೇ ಇದ್ರೂ ಅವರಿಗೆ ನಾವು ಎಲೆಕ್ಟಿವ್ ಸಿಸೇರಿಯನ್ ಮಾಡಿದಾಗ ಸೇಫ್ ಆಗಿ ಇರುತ್ತೆ. ಮತ್ತು ಮೂರನೇ ಸಿಸೇರಿಯನ್ನಿಂದ ಹೆದರ್ಕೊಳೋಷ್ಟು ಏನೂ ತೊಂದರೆ ಏನೂ ಇಲ್ಲ. ಸೊ ಕೆಲವೊಂದು ಸತಿ ಮೊದಲನೇ ಮಗು ಅಥವಾ ಎರಡನೇ ಮಗುಗೆ ಏನಾದರೂ ಪ್ರಾಬ್ಲಮ್ ಇರ್ಬೋದು ಅಥವಾ ಮಗು ಎಕ್ಸ್ಪೈರ್ ಆಗಿರ್ಬೋದು, ಅಂಥ ಟೈಮ್ನಲ್ಲಿ ಅವರು ಮೂರನೇ ಸಿಸೇರಿಯನ್ ಪ್ಲ್ಯಾನ್ ಮಾಡೋದು ಏನೂ ತೊಂದರೆ ಏನೂ ಆಗೋದಿಲ್ಲ.